ಹಾಯ್, ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಇಂಪಾರ್ಟೆಂಟ್ ವಿಡಿಯೋ. ಇನ್ನೇನು ಹಬ್ಬಗಳ ಸಾಲೇ ಸ್ಟಾರ್ಟ್ ಆಗ್ತದಲ್ವ, ಅದರಲ್ಲೂ ನಮ್ಮ ಹೆಣ್ಣು ಮಕ್ಕಳ ಒಂದು ಫೇವರೆಟ್ ಹಬ್ಬ ಅಂತಲೇ ನಾನು ಹೇಳ್ತೇನೆ. ಅದರಲ್ಲೂ ಪರ್ಸ್ನಲ್ಲಾಗಿ ನನಗೆ ತುಂಬ ಇಷ್ಟ ಆದಂಥ ಒಂದು ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಅದರ ಬಗ್ಗೆ ಸ್ವಲ್ಪ ಹೇಳುವ ಅಂತ. ಅಂದರೆ ಹೊಸದಾಗಿ ಯಾರಾದರೂ ಹಬ್ಬನ ಆಚರಣೆ ಮಾಡುವರಿದ್ದರೆ ತುಂಬ ಸುಲಭವಾಗಿ ಮನೆಯಲ್ಲಿಯೇ ನಾವು ಹೇಗೆ ಅದನ್ನು ಎಲ್ಲ ರೆಡಿ ಮಾಡ್ಕೊಳ್ಬೋದು ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಮತ್ತು ಹಬ್ಬದ ಆಚರಣೆ ಹೇಗೆ ಬಂತು ಅನ್ನೋದನ್ನು ಸಹ ನಿಮ್ಮ ಜೊತೆಲಿ ನನಗೆ ಗೊತ್ತಿರುವಷ್ಟು ನಾನು ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತೇನೆ. ಹಾಗೆಯೇ ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಅಂದರೆ ಇದು ಈಗ ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ಬಂದಿದೆ ಅಂತೇಳಿ ಸಾಧಾರಣ ಎಲ್ರಿಗೂ ಸಹ ಗೊತ್ತಿದೆ. ಹಾಗೆಯೇ ಅದರ ಟೈಮಿಂಗ್ಸ್ ಸಹ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಹಾಗೆಯೇ ಇದು ಯಾರೆಲ್ಲ ಮಾಡ್ಬೋದು ಅನ್ನೋದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಮತ್ತು ಹೇಗೆ ಆಚರಣೆ ಮಾಡಬೇಕು ಮನೆಯಲ್ಲಿ, ಅಂದರೆ ಸಿಂಪಲ್ಲಾಗಿ, ತುಂಬ ಗ್ರ್ಯಾಂಡ್ ಅಲ್ಲ, ಸಿಂಪಲ್ಲಾಗಿ ಫಸ್ಟ್ ಟೈಮ್ ಹೇಗೆ ಮಾಡ್ಕೊಳ್ಬೋದು ಅಂತೇಳಿ. ಯಾಕಂತೇಳಿದರೆ ನಾನು ಸಹ ಈಗ ಸ್ಟಾರ್ಟ್ ಮಾಡಿ ಒಂದು 6 ವರ್ಷ ಆಯಿತು. ಹಾಗೆ ನಾನು ಹೇಗೆ ಮಾಡ್ತೇನೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ಖಂಡಿತ ನಿಮಗೆಲ್ಲರಿಗೂ ಸಹ ಇಷ್ಟ ಆಗ್ಬೋದು ಈ ವಿಡಿಯೋ. ಆಗಸ್ಟ್ 8ಕ್ಕೆ ಬಂದಿದೆ. ಅದರಲ್ಲಿ ನೋಡಿ ನಾನು ಪೂಜಾ ಟೈಮಿಂಗ್ಸ್ ಹೇಳ್ತೇನೆ. ಬೆಳಿಗ್ಗೆ ಆದರೆ 7 ಗಂಟೆ 1 ನಿಮಿಷದಿಂದ 9 ಗಂಟೆ 11 ನಿಮಿಷದ ತನಕ ನಾವು ಪೂಜೆ ಮಾಡ್ಬೋದು. ಬೆಳಿಗ್ಗೆದು ಪೂಜೆ ನೀವು ಮಾಡ್ಕೊಳ್ಳೋದಿದ್ರೆ, ಇಲ್ಲ ನೀವು ಬೆಳಿಗ್ಗೆ ಖಾಲಿ ಒಂದು ದೀಪ ಹಚ್ತೇವೆ, ನಾವು ಮಧ್ಯಾಹ್ನ ಮಾಡ್ಕೊಳ್ತೇವೆ ಅನ್ನೋದಾದರೂ ಸಹ 1 ಗಂಟೆ 34 ನಿಮಿಷದಿಂದ 3 ಗಂಟೆ 50 ನಿಮಿಷ ಅಷ್ಟುಂಟು ಟೈಮಿಂಗ್ಸು. ಮಧ್ಯಾಹ್ನ ಸಹ ನೀವು ನೈವೇದ್ಯಕ್ಕೆಲ್ಲ ಅಡುಗೆ ಎಲ್ಲ ಮಾಡಿ ನೀವು ಇಟ್ಟು ಮತ್ತೆ ನೀವು ಪೂಜೆನ ಮಾಡ್ಕೊಳ್ಬೋದು. ಒಬ್ಬೊಬ್ಬರು ಸಂಜೆ ಟೈಮ್ ಮಾಡ್ಕೊಳ್ತಾರೆ. ಸಂಜೆ ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲ ಅಂತೇಳಿದರೆ ಬೆಳಿಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ತುಂಬ ಒಳ್ಳೆಯದು. ಇಲ್ಲ ಅಂತೇಳಿದರೆ ಸಾಯಂಕಾಲ ಗೋಧೂಳಿ ಮುಹೂರ್ತದಲ್ಲಿ ಮಾಡಿದರೆ ಸಹ ತುಂಬ ಒಳ್ಳೆಯದು. ಸಂಜೆ ಆದರೆ 7 ಗಂಟೆ 43 ನಿಮಿಷದಿಂದ 9 ಗಂಟೆ 17 ನಿಮಿಷ ಅಷ್ಟು ಟೈಮ್ ಉಂಟು ಸಂಜೆ ಆದರೆ. ಆ ಮಧ್ಯಾಹ್ನ ಟೈಮ್ ಆದರೆ ನೋಡಿ ತುಂಬ ಇದು ಸಿಗ್ತದೆ ನಮಗೆ, ಬೆಳಿಗ್ಗೆನೂ ಸಿಗ್ತದೆ, ಈ ಒಂದು 2 ತಾಸು ಸಿಗ್ತದೆ ನಮಗೆ. 7 ಗಂಟೆಯಿಂದ 9 ಗಂಟೆ ತನಕ ಟೈಮ್ ಸಿಗ್ತದೆ. ಮಧ್ಯಾಹ್ನ ಸಹ ಮಾಡ್ಕೊಳ್ಳಿ, ಇಲ್ಲ ಸಂಜೆ ಸಹ ಮಾಡ್ಕೊಳ್ಳೋದು. ಒಬ್ಬ ಮೂರಲ್ಲಿ ಯಾವುದಾದ್ರೂ ಒಂದು ಟೈಮಿಂಗ್ಸಲ್ಲಿ ಇದನ್ನು ಮಾಡ್ಕೊಳ್ಬೋದು. ಆಗಸ್ಟ್ 8 ಶುಕ್ರವಾರ ಇಷ್ಟು ಇದರಲ್ಲಿ ನಾವು ಮೂರರಲ್ಲಿ ಯಾವುದಾದ್ರೂ ಒಂದು ಟೈಮಲ್ಲಿ ಮಾಡ್ಕೊ, ಅಥವಾ 3 ಟೈಮಲ್ಲಿ ಸಹ ನಾವು ಒಂದೊಂದು ಆರತಿಯನ್ನು ಮಾಡ್ಬೋದು. ಅಂದರೆ ನೀವು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮಾಡ್ಕೊಳ್ಳುವಾಗ ಅಂದರೆ ಬೇರೆ ಬೇರೆ ನೈವೇದ್ಯಕ್ಕೆ ಇಟ್ಕೊಳ್ಬೇಕು. ಒಂದು ವೇಳೆ ಮಧ್ಯಾಹ್ನ ನೀವು ಮಾಡ್ಕೊಳ್ದಿದ್ರೆ ನೈವೇದ್ಯಕ್ಕೆ ನಾವೊಂದು 5 ಬಗೆ ಹಾಗೆ ಮಾಡ್ಕೊಳ್ಬೋದು. ಬೆಳಿಗ್ಗೆ ಪುರ್ಸೊತ್ತಿರೋದಿಲ್ಲ ಅಲ್ಲ, ಅಷ್ಟು ಗಡಿಬಿಡಿಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಆ ಟೈಮಲ್ಲಿ ಒಂದು ಪಂಚಾಮೃತ ಮಾಡ್ಕೊಳ್ಬೋದು. ಹಾಗೆ ಸಂಜೆ ಒಂದು ಅವಲಕ್ಕಿ ಏನಾದರೂ ಕಲಸಿ ನಾವು ನೈವೇದ್ಯಕ್ಕಿಟ್ಟು ಆರತಿಯನ್ನು ಮಾಡ್ಕೊಳ್ಬೋದು. ಈ ಮೂರಲ್ಲಿ ಯಾವುದು ಇದರಲ್ಲಿ ಸಹ ಮಾಡ್ಕೊಳ್ಬೋದು. ಒಬ್ಬೊಬ್ಬರು ಕೇಳ್ತಾ ಇದ್ರು ನನಗೆ ಲಾಸ್ಟ್ ಇಯರು ಇದು ಮಾಡಿದಾಗ, ಅದೇ ದಿನ ನಾವು ವಿಸರ್ಜನೆ ಮಾಡ್ಬೋದಾ ಅಂತ.
ಒಬ್ಬೊಬ್ಬರಿಗೆ ಊರಿಗೆ ಹೋಗಬೇಕಾಗ್ತದೆ, ಆ ಟೈಮಲ್ಲಿ ವಿಸರ್ಜನೆ ಮಾಡ್ಬೋದು. ಇಲ್ಲಾಂತೇಳಿದ್ರೆ ನೀವು ಶನಿವಾರ ಬೆಳಿಗ್ಗೆ ವಿಸರ್ಜನೆ ಮಾಡಿದರೆ ತುಂಬ ಒಳ್ಳೆಯದು. ಅಂದರೆ ನಾನು ಶನಿವಾರ ಬೆಳಿಗ್ಗೆ ಅದನ್ನು ವಿಸರ್ಜನೆ ಮಾಡ್ಕೊಳ್ತೇನೆ. ಒಬ್ಬೊಬ್ಬರು ಶುಕ್ರವಾರವೇ ವಿಸರ್ಜನೆ ಮಾಡ್ಕೊಳ್ತಾರೆ, ಏನು ತೊಂದರೆ ಇಲ್ಲ. ನಾನು ಫಸ್ಟಿಗೆಲ್ಲ ಹಾಗೆಯೇ ಮಾಡ್ತಾಯಿದ್ದೆ, ಈಗ ಮಾತ್ರ ನಾನು ಶನಿವಾರ ಬೆಳಿಗ್ಗೆ ಅದನ್ನು ವಿಸರ್ಜನೆ ಮಾಡ್ಕೊಳ್ತೇನೆ. ಗೊತ್ತೇ ಇದೆ, ವರಮಹಾಲಕ್ಷ್ಮಿ ಹಬ್ಬ ಅಂತೇಳಿದರೆ ಇದು ಲಕ್ಷ್ಮೀ ದೇವಿಗೆ ಒಂದು ಸಂಬಂಧಪಟ್ಟದ ಹಬ್ಬ ಅಂತೇಳಿ ಎಲ್ರಿಗೂ ಗೊತ್ತಿದೆ. ನಮ್ಮ ಕಷ್ಟ ಏನಿದ್ರೂ ಸಹ ಅದೊಂದು ನಿವಾರಣೆ ಆಗಲಿ ಅಂತೇಳಿ ನಾವು ಬೇಡಿಕೊಂಡು ಹಬ್ಬನ ಆಚರಣೆ ಮಾಡ್ತೇವೆ. ಕೆಲವೊಬ್ಬರು ಅಂದರೆ ಫ್ಯಾಮಿಲಿ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೆ ಸಹ ಅದು ಸಾಲ್ವ್ ಆಗಲಿ ಅಂತೇಳಿ ಬೇಡ್ಕೊಳ್ತೇವೆ ನಾವು, ಅಥವಾ ಮಕ್ಕಳ ಭವಿಷ್ಯಕ್ಕೋಸ್ಕರ ಸಹ ನಾವು ಕೇಳ್ಕೊಳ್ತೇವೆ, ಅಥವಾ ನಮ್ಮ ಆರೋಗ್ಯದ ಬಗ್ಗೆ ತುಂಬ ಇರ್ತದಲ್ವ. ಹಾಗೆ ಆ ತಾಯಿ ಒಂದು ಪೂಜೆ ಮಾಡಿ ಈ ಥರ ಎಲ್ಲ ನಮ್ಮದೆಲ್ಲ ಏನಾದರೂ ಒಂದು ಪ್ರಾಬ್ಲಮ್ ಇದ್ದರೆ ಅದನ್ನೆಲ್ಲ ಆ ತಾಯಿ ಹತ್ರನೇ ನಾವು ಹೇಳ್ಕೊಂಡು ಒಂದು ಹಬ್ಬನ ನಾವು ಆಚರಣೆ ಮಾಡ್ಬೋದು. ಖುಷಿ ಖುಷಿ ತುಂಬ ಖುಷಿ ಆಗ್ತದೆ ಮಾತ್ರ. ಖಂಡಿತ ಯಾರಾದರೂ ಅಂದರೆ ಇಷ್ಟೋ ತನಕ ನೀವು ಮಾಡಲಿಲ್ಲ ಅಂದರೆ ಖಂಡಿತ ಹಬ್ಬನ ಆಚರಣೆ ಮಾಡಿ. ಇದರಲ್ಲಿ ನೀವು ಮದುವೆ ಆದವರೇ ಮಾಡಬೇಕು ಅಥವಾ ಹೆಂಗಸರೇ ಮಾಡಬೇಕು ಹಾಗೇನಿಲ್ಲ. ಹೆಂಗಸರು ಸಹ ಮಾಡ್ಬೋದು, ಗಂಡಸರು ಸಹ ಮಾಡ್ಬೋದು, ಅಥವಾ ಮದುವೆ ಆಗದೇ ಇರುವಂಥ ಹುಡುಗಿಯರು ಸಹ ಈ ಹಬ್ಬನ ಆಚರಣೆ ಮಾಡ್ಬೋದು. ಇದು ಅಂದರೆ ನಮ್ಮ ದಕ್ಷಿಣ ಭಾರತ ಈ ಸೈಡಲ್ಲಿ ತುಂಬ ಇದು ಆಚರಣೆ ಮಾಡ್ತಾರೆ. ಅಂದರೆ ಪಾರ್ವತಿ ದೇವಿ ತನ್ನ ಗಂಡ ಮತ್ತು ಮಕ್ಕಳಿಗೋಸ್ಕರ ಉಪವಾಸ ಇದ್ದು ಈ ಹಬ್ಬನ ಆಚರಣೆ ಮಾಡಿದ್ದಾರೆ ಅಂತೇಳಿ ಒಂದು ಪುರಾಣ ಇದೆ. ಹಾಗಾಗಿ ಜಾಸ್ತಿಯಾಗಿ ಈ ಶ್ರಾವಣ ಮಾಸದಲ್ಲಿ ಬರುವಂಥ ಒಂದು ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜಾಸ್ತಿಯಾಗಿ ನಾವು ಉಪವಾಸ ಇದ್ದು ಹಬ್ಬವನ್ನು ಆಚರಣೆ ಮಾಡ್ತೇವೆ. ಮೊದಲನೇ ದಿನವೇ ನಾವು ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ಬೇಕಾಗ್ತದೆ. ರಾತ್ರಿ ಎಲ್ಲ ಸಹ ಅದರದ್ದು ಕಳಸ ಅದು ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ನಮಗೆ ಬೆಳಿಗ್ಗೆ ಬೇಗ ಎದ್ದು ಕಳಸಕ್ಕೆ ನೀರೆಲ್ಲ ಇದು ಮಾಡಿ ಬೇಗ ನಾವು ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಒಂದು ಪೂಜೆಯನ್ನು ನಾವು ನೆರವೇರಿಸ್ಕೊಳ್ಬೋದು. ಹಾಗೆಯೇ ಈಗ ನಾವು ಪೂಜೆ ಮಾಡೋದಿದ್ರೆ ಕೆಲವೊಂದು ಫುಡ್ಡನ್ನು ನಾವು ತಿನ್ನಬಾರ್ದು. ಈಗ ಬೆಳಿಗ್ಗೆ ಪೂಜೆ ಉಪವಾಸ ಇರಬೇಕಲ್ವ, ಉಪವಾಸ ಅಂತ ಹೇಳಿದರೆ ಕೆಲವೊಬ್ಬರಿಗೆ ಆಗೋದಿಲ್ಲ, ಹೆಲ್ತಿದ್ದು ಪ್ರಾಬ್ಲಮ್ ಇರ್ತದೆ. ಹಾಗಾಗಿ ಬಾಳೆಹಣ್ಣು ತಿನ್ಬೋದು ಅಥವಾ ಎಳ್ನೀರು ಆ ಥರ ಕುಡಿಬೋದು. ಇಲ್ಲ ಅಂತೇಳಿದರೆ ಈಗ ರವೆಯಿಂದ ಮಾಡಿದಂತಹ ಏನಾದರೂ ಒಂದು ಫುಡ್ ತಿನ್ಬೋದು. ಈರುಳ್ಳಿ ಬೆಳ್ಳುಳ್ಳಿ ಹಾಕದೇ ಇರುವಂತಹ ಉಪ್ಪಿಟ್ಟು ಅಂಥದ್ದೆಲ್ಲ ನಾವು ತಿನ್ಬೋದು, ಚಪಾತಿ ತಿನ್ಬೋದು. ಆದರೆ ಕೆಲವೊಬ್ಬರು ಮಾಡುವ ವಿಧಾನ ಬೇರೆ ಬೇರೆ ಥರ ಇರ್ತದೆ. ಈಗ ನಾನಾದರೆ ನಾನು ಮಾಡೋದು ವಿಧಾನ ಅಂತೇಳಿದರೆ, ಈಗ ಒಬ್ಬೊಬ್ರು ಏನು ಮಾಡ್ತಾರೆ, ಕಳಸಕ್ಕೆ ಸೀರೆ ಎಲ್ಲ ಸುತ್ತಿ ತುಂಬ ಡೆಕೋರೇಷನ್ ಎಲ್ಲ ಮಾಡಿ ಚಂದ ಮಾಡ್ತಾರಲ್ವ. ನಾನು ಹಾಗೆ ಮಾಡೋದಿಲ್ಲ, ನಾನು ಸ್ವಲ್ಪ ಸಿಂಪಲಾಗಿ ಏನೇ ಮಾಡ್ಕೊಳ್ತೇನೆ. ನಾನು ಏನು ಮಾಡ್ತೇನೆ ಹೇಳಿದರೆ, ಟಿಪಾಯಿ ಮೇಲೆ ಕ್ಲೀನಾಗಿರುವಂಥ ಟಿಪಾಯಿ, ಅದ್ರ ಮೇಲೆ ನೀವು ಸ್ವಲ್ಪ ಅರಿಶಿನ ಪುಡಿ ಎಲ್ಲ ಹಾಕಿ ಒರೆಸಿ, ಅದ್ರ ಮೇಲೆ ಒಂದು ಬಟ್ಟೆ, ಹೊಸದಾಗಿರುವಂಥ ಏನಾದರೂ ಒಂದು ಡಿಸೈನ್ ಇದು ಬಟ್ಟೆ ಹಾಕಿ, ಅದ್ರ ಮೇಲೆ ನೀವು ಇದು ಪ್ಲೇಟ್ ಇಟ್ಟು, ಪ್ಲೇಟ್ ಅಂತೇಳಿದರೆ ಹಿತ್ತಾಳೆ ಅಂಥದ್ದೇ ಪ್ಲೇಟ್ ಇಡಿ, ಸ್ಟೀಲಿದೆಲ್ಲ ಇಡ್ಲಿಕ್ಕೆ ಹೋಗಬೇಡಿ, ಇಲ್ಲ ಬಾಳೆ ಎಲೆ ಇಟ್ಟರು ಸಹ ಆಗ್ತದೆ. ಅದರ ಮೇಲೆ ನೀವು ಅಕ್ಕಿ ಹಾಕಿ ಅದರ ಮೇಲೆ ಸಹ ನೀವು ಕಳಸ ಇದು ಸ್ಥಾಪನೆ ಮಾಡ್ಕೊಳ್ಬೋದು. ಅಂದರೆ ಒಬ್ಬೊಬ್ಬರು ಕಳಶದಲ್ಲಿ ಅಕ್ಕಿಯನ್ನು ಹಾಕಿ ಅದರಲ್ಲಿ ಕಾಯಿನು, ಹೂವು, ಅರಿಶಿನ, ಕುಂಕುಮ ಅದೆಲ್ಲ ಹಾಕಿರ್ತಾರೆ. ನಾನಾದರೆ ನೀರು ಹಾಕ್ತೇನೆ, ನೀರು ಹಾಕಿ ಕಾಯಿನ್ ಹಾಕ್ತೇನೆ, ಕಾಯಿನ್ ಹಾಕಿ ಅರಿಶಿನ ಕುಂಕುಮ ಹಾಕ್ತೇನೆ, ಹೂವು ಹಾಕ್ತೇನೆ, ಆಮೇಲೆ ಅಡಿಕೆ ಹಾಕ್ತೇನೆ, ಮತ್ತು ವೀಳ್ಯದೆಲೆಯನ್ನು ಜೋಡಿಸ್ತೇನೆ. ಇಲ್ಲ ವೀಳ್ಯದೆಲೆ ಇಲ್ಲ ಅಂತೇಳಿದರೆ ಮಾವಿನ ಎಲೆ ಸಹ ನೀವು ಜೋಡಿಸ್ಬೋದು. ಆಮೇಲೆ ತೆಂಗಿನಕಾಯಿ ಎಲ್ರಿಗೂ ಗೊತ್ತಿದೆ, ತೆಂಗಿನಕಾಯಿಯನ್ನು ಕ್ಲೀನಾಗಿ ಅದನ್ನು ನಾವು ಅದರ ಮೇಲ್ಗಡೆ ಇರುವಂಥ ನಾರೆಲ್ಲ ತೆಗೆದು ಜುಟ್ಟ ಇಡಬೇಕು. ನಾರೆಲ್ಲ ತೆಗೆದು ಅದಕ್ಕೆ ಅರಿಶಿಣವನ್ನು ಹಚ್ಚಬೇಕು, ಫುಲ್ ಅರಿಶಿಣವನ್ನು ಹಚ್ಚಬೇಕು. ಅದರ ನಂತರ ಅದರ ಮೇಲೆ ಕುಂಕುಮದಿಂದ, ನಾನಿಲ್ಲಿ ಒಂದು ಸಣ್ಣದೊಂದು ವಿಡಿಯೋ ನಾನು ಹಾಕಿದ್ದೇನೆ ನೋಡಿ, ಅದರ ಮೇಲೆ ಕುಂಕುಮದ್ದು ಒಂದು ಬೊಟ್ಟನ್ನು ನಾವು ಹಾಕಬೇಕು. ಅದರ ನಂತರ ಹೂವಿನ ಅಲಂಕಾರ ಅದೆಲ್ಲ ಹಾಕಬೇಕು. ನಾನು ನೋಡಿ ಸಿಂಪಲಾಗಿದೆ ವಿಡಿಯೋ ನೋಡಿ ನೀವು, ಇದು ನಾನು ಸಿಂಪಲಾಗಿ ಮಾಡೋದು. ಬ್ಲೌಸ್ ಪೀಸ್ ಆದರೆ ಈಗ ಇದು ತೆಂಗಿನಕಾಯಿ ಜುಟ್ಟು ಇರ್ತಲ್ಲ, ಅದರ ಮೇಲೆ ಬ್ಲೌಸ್ ಪೀಸನ್ನು ಜೋಡಿಸಿ ಹಾಕ್ತೇನೆ. ಇಲ್ಲ ಅಂತ ಹೇಳಿದರೆ ಬ್ಯಾಕ್ ಸೈಡಿಂದ ಹಾಕ್ತೇನೆ. ಅದಕ್ಕೆ ಒಂದು 9 9 ಬಳೆಯನ್ನು ಹಾಕ್ತೇನೆ. ಇಲ್ಲ ಅಂತೇಳಿ ನೀವು ಎದುರುಗಡೆ ಸಹ ಬಳೆ ಇಡ್ಬೋದು. ಅಂದರೆ ನಾವು ತಾಯಿಗೆ ಒಂದು ಇದು ಕೊಟ್ಟ ಹಾಗೆ ಅದು ಬಳೆ, ಇದು ಬ್ಲೌಸ್ ಪೀಸು ಅದು ಎಲ್ಲ ನಾವೊಂದು ಇದು ಕೊಟ್ಟ ಹಾಗೆ ಆಗ್ತದೆ. ಈ ಥರ ಒಂದು ನೀವು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀರಿ ಅಂದರೆ, ಇದು ಫಸ್ಟ್ ಟೈಮ್ ನೀವು ಮಾಡೋದಾದರೆ ಇದೇ ಥರ ಒಂದು ಸಿಂಪಲಾಗಿ ನೀವು ಮಾಡ್ಕೊಳ್ಬೋದು. ಮತ್ತು ಅಂದರೆ ಒಂದು ನೀವು ಈಗ ಸೀರೆ ಏನಾದರೂ ಕೊಡೋದಿದ್ರೆ ಒಂದು ಹರಿವಾಣದಲ್ಲಿ ಸೀರೆ, ಹಣ್ಣು, 5 ಬಗೆಯ ಹಣ್ಣು, ಅದರಲ್ಲಿ ದಾಳಿಂಬೆ ಒಂದು ಮೇಯ್ನಾಗಿ ಬೇಕಾಗ್ತದೆ. 5 ಥರದ್ದು ಹಣ್ಣು, ಆಮೇಲೆ ಸೀರೆ ಇಡ್ತೀರಲ್ಲ ಅದಕ್ಕೆ ಒಂದು ಎಕ್ಸ್ಟ್ರಾ ಒಂದು ಬ್ಲೌಸ್ ಪೀಸ್ ಸಹ ನೀವು ಇಡಬೇಕಾಗ್ತದೆ. ಅದರ ಮೇಲೆ ತಾಂಬೂಲ ಅಂತೇಳಿದರೆ ಎಲೆ, ಅಡಿಕೆ, ಆಮೇಲೆ ತೆಂಗಿನಕಾಯಿ, ಹೂವು ಅದೆಲ್ಲ ಇಟ್ಟು ತಾಯಿಗೆ ನಾವೊಂದು ತಾಂಬೂಲ ಕೊಟ್ಟ ಹಾಗೆ ಅದನ್ನು ಇಟ್ಕೊಳ್ಬೇಕು. ಮತ್ತು ಕೆಲವೊಂದು ಫ್ರೂಟ್ಸ್ ಎಲ್ಲ ಇಟ್ಟು ಸಪ್ರೇಟ್ ಅದೊಂದು ಪ್ಲೇಟು, ಒಂದು 5 ತೆಂಗಿನಕಾಯಿದು ಸಪ್ರೇಟ್ ಪ್ಲೇಟು, ಮತ್ತು ಅಕ್ಷತೆಯನ್ನು ಸಹ ನೀವು ಮೊದಲೇ ರೆಡಿ ಮಾಡಿ ಇಟ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ತುಪ್ಪ ಹಾಕಿ ಸಹ ನೀವು ಮಿಕ್ಸ್ ಮಾಡಿ ಇಟ್ಕೊಳ್ಬೋದು. ಆಮೇಲೆ ಹೂವಿದು ಒಂದು ಅಂದರೆ ಯಾರಾದರೂ ಬಂದಾಗ ಅರಿಶಿಣ ಕುಂಕುಮ ಕೊಡಲಿಕ್ಕೆ ಅಂತೇಳಿ ನೀವು ಒಂದು ಬ್ಲೌಸ್ ಪೀಸು ಕೊಡೋದಿದ್ದರೆ ಕೊಡ್ಬೋದು. ಆ ಬ್ಲೌಸ್ ಪೀಸ್ ಜೊತೆಯಲ್ಲಿ ವೀಳ್ಯದೆಲೆ ಮತ್ತು ಅಡಿಕೆ, ಆಮೇಲೆ ನಿಮಗೆ ಸಹ ನಿಮ್ಮ ಕೈಲಿ ಆದಷ್ಟು 1 ರೂಪಾಯಿ ಕಾಯಿನ್ ಸಹ ಇಡ್ಬೋದು, ಇಲ್ಲ 11 ರೂಪಾಯಿ ಇಡ್ಬೋದು. ನಿಮಗೆ ಎಷ್ಟಾಗ ಅದಕ್ಕಿಂತ ಜಾಸ್ತಿ ಸಹ ನೀವು ಇಟ್ಕೊಂಡು ಕೊಡ್ಬೋದು. ಮತ್ತು ತೆಂಗಿನಕಾಯಿ ಕೊಡೋರು ತೆಂಗಿನಕಾಯಿ ಸಹ ಕೊಡ್ಬೋದು. ಅದರ ಜೊತೆಲಿ ಬಳೆ, ಅರಿಶಿಣ ಕುಂಕುಮ ಇಷ್ಟು ಸಹ ನೀವು ಇಟ್ಟು ಕೊಡ್ಬೋದು. ಅಥವಾ ನಿಮ್ಗೆ ಇನ್ನೂ ಸಹ ಆಗ್ತದೆ ಅಂತ ಹೇಳೋದಿದ್ದರೆ ಅದ್ರ ಜೊತೆಯಲ್ಲಿ ನೀವು ಫ್ರೂಟ್ಸ್ ಸಹ ಇಟ್ಟು ಕೊಡ್ಬೋದು. ಅಥವಾ ನೀವು ಮನೆಯಲ್ಲಿ ಏನಾದರೂ ಪ್ರಸಾದ ಮಾಡಿದರೆ ಅದನ್ನು ಸಹ ನೀವು ಇಟ್ಟು ಬಂದವರಿಗೆ ಅದನ್ನು ಕೊಡ್ಬೋದು. ಆಮೇಲೆ ನೀವು ನೈವೇದ್ಯಕ್ಕೆ ಏನಾದರೂ ಮಾಡ್ಕೊಳ್ಳೋದ್ರೆ ಬೆಳಿಗ್ಗೆ ಟೈಮಲ್ಲಿ ಮಾಡ್ಕೊಳ್ಳೋದಿದ್ರೆ ಪುರ್ಸೊತ್ತಾಗೋದಿಲ್ಲ. ನೀವು ಒಂದು ಇದು ಪಂಚಾಮೃತ ಮಾಡ್ಕೊಳ್ಬೋದು. ಪಂಚಾಮೃತ ಮಾಡಿ ದೇವರಿಗೆ, ತಾಯಿಗೆ ನೈವೇದ್ಯಕ್ಕೆ ಇಡ್ಬೋದು. ಆದರೆ ನೀವು ಇದು ಮಾಡೋದಕ್ಕಿಂತ ಮೊದಲು, ವರಮಹಾಲಕ್ಷ್ಮಿ ಹಬ್ಬದ್ದು ಇದು ಮಾಡೋದಕ್ಕಿಂತ ಮೊದಲು ಗಣಪತಿಯ ಆರಾಧನೆ ಮಾಡಬೇಕಾಗ್ತದೆ. ನೀವು ಗಣಪತಿದು ಚಿಕ್ಕದೊಂದು ನಿಮ್ಮ ಮನೆಯಲ್ಲಿ ಏನಾದರೂ ಎಕ್ಸ್ಟ್ರಾ ಮೂರ್ತಿ ಇದ್ದರೆ ಅದನ್ನು ಕ್ಲೀನಾಗಿ ಎಲ್ಲ ತೊಳೆದು ನೀವು ಅದರನ್ನಿಟ್ಟು ಅದಕ್ಕೆ ಫಸ್ಟು ಅದಕ್ಕೆ ಹೂವು ಎಲ್ಲ ನೀವು ಹಾಕಿ ಅದಕ್ಕೆ ಗಣಪತಿ ದೇವರಿಗೆ ನೈವೇದ್ಯಕ್ಕೆ ಕಡಲೆ ಅಂಥದ್ದೆಲ್ಲ ಏನಾದರೂ ನೈವೇದ್ಯ ಮಾಡಿ ನಂತರ ನೀವು ಇದನ್ನೆಲ್ಲ ಸ್ಟಾರ್ಟ್ ಮಾಡಬೇಕಾಗ್ತದೆ. ಏನೇ ಆದರೂ ಸಹ ಮೊದಲು ನಾವು ಗಣೇಶನಿಗೆ ಪೂಜೆ ಮಾಡಿ ನಂತರ ನಾವು ಇದರ ಪೂಜೆ, ವರಮಹಾಲಕ್ಷ್ಮಿ ಅಮ್ಮನ ಪೂಜೆ ಮಾಡಿಕೊಳ್ಬೇಕು. ನಿಮಗೆ ನೈವೇದ್ಯಕ್ಕೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಉಂಟು, ಖಾಲಿ ಹಾಲಿಗೆ ಸಕ್ಕರೆ ಹಾಕಿ ಸಹ ನೀವು ನೈವೇದ್ಯಕ್ಕೆ ಇಟ್ಕೊಂಡ್ರು ಸಹ ತಾಯಿಗೆ ಏನಿಲ್ಲ. ತಾಯಿಗೆ ಮೇನಾಗಿ ಬೇಕಾಗಿರೋದು ಭಕ್ತಿ, ಸ್ವಚ್ಛವಾದಂಥ ಒಂದು ಮನಸ್ಸಿಂದ ನಾವು ಪೂಜೆ ಮಾಡ್ತೇವಲ್ವ, ಅಷ್ಟೇ ಸಾಕು ಆ ತಾಯಿಗೆ. ಹಾಗೆಯೇ ನೀವು ಸೀರೆನೇ ಅದನ್ನು ಈಗ ನಾನು ಆವಾಗಲೇ ಹೇಳಿದೆ ನಿಮಗೆ, ಉಡಿ ತುಂಬಿಗೆ ಸೀರೆ ಅದೇ ಬೇಕಂತೇನಿಲ್ಲ, ಖಾಲಿ ನೀವು ಬ್ಲೌಸ್ ಪೀಸು ಹಾಕಿ ಕೊಟ್ಟರು ಸಹ ತಾಯಿಗೆ ಏನು ಬೇಸರ ಇಲ್ಲ. ನೀವು ಮನಸ್ಸಲ್ಲಿ ಅಂದ್ಕೊಳ್ಳಿ, ನನಗೆ ಈಗ ನೆಕ್ಸ್ಟ್ ಮುಂದಿನ ವರ್ಷ ನಾನು ತಾಯಿ ಮಾಡ್ತೇನೆ, ನನಗೆ ಈ ಥರ ಎಲ್ಲ ಒಂದು ಒಳ್ಳೇದು ಮಾಡಿ ಕೊಡಿ ಅಂತೇಳಿದರೆ ಆ ತಾಯಿ ಖಂಡಿತ ನೆರವೇರಿಸ್ಕೊಡ್ತಾಳೆ. ಹಾಗೆಯೇ ನೀವು ಈಗ ಕಳಸಕ್ಕೆ ನೀವು ಈಗ ಇದು ಹಾಕಬೇಕಾಗ್ತದೆ ಅಂತ ತಾಳಿ ಹಾಕಬೇಕಾಗ್ತದೆ. ಒಂದು ವೇಳೆ ನಿಮ್ಮ ಅಂದರೆ ನೀವು ಎಕ್ಸ್ಟ್ರಾ ಆ ದೇವರಿಗಂತಲೇ ಇದು ಕರಿಮಣಿ ತಾಳಿ ಎಲ್ಲ ಮಾಡಿಸಿದ್ರೆ ಅದನ್ನು ಹಾಕಿ, ಇಲ್ಲ ಅಂತೇಳಿದರೆ ಅರಿಶಿನ ಕೊಂಬನ್ನು ನೀವು ಸಹ ದಾರದಲ್ಲಿ ಕಟ್ಟಿ ಅದನ್ನು ಸಹ ಹಾಕ್ಕೊಳ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ದೇವರಿಗಂತಲೇ ನೀವು ಏನಾದರೂ ಚಿನ್ನ ಏನಾದರೂ ಇದ್ದರೆ ಅದನ್ನು ಸಹ ಹಾಕ್ಬೋದು. ಒಬ್ಬರು ಹೇಳ್ತಾರೆ ನಾವು ಹಾಕುವಂತಹ ಒಡವೆನ ದೇವರಿಗೆ ಹಾಕಬಾರ್ದು ಅಂಥೇಳಿ, ಆದರೆ ನಾನು ಹಾಕ್ತೇನೆ. ನಾನು ಹಾಕುವಂಥ ಒಡವೆ ಉಂಟಲ್ಲ, ಅದನ್ನು ಕ್ಲೀನಾಗಿ ನಾನು ವಾಶ್ ಮಾಡಿ ಇದು ಅರಿಶಿನ ನೀರಲ್ಲೆಲ್ಲ ಇದು ಮಾಡಿ ಮತ್ತೆ ನಾನು ದೇವರಿಗೆ ಅದನ್ನು ಹಾಕಿ ಪೂಜೆ ಮಾಡ್ತೇನೆ. ನನಗೆ ಅದು ಖುಷಿ ಆಗ್ತದೆ ಹಾಗೆ ಮಾಡಿದರೆ. ನಿಮ್ಮ ಮನೆಯ ಪದ್ಧತಿ ನೀವು ಹೇಗೆ ಮಾಡ್ತೀರಿ ಅಂತೇಳಿ ಹಾಗೆ ಮಾಡ್ಕೊಳ್ಳಿ. ಅಂದರೆ ನಾನು ಮಾಡುವ ಹಾಗೆ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಅದರ ನಂತರ ವಿಸರ್ಜನೆ ಮಾಡೋಕ್ಕಿಂತ ಮೊದಲು ನೀವು ಕೆಂಪು ನೀರನ್ನು ತೆಗಿಬೇಕಾಗ್ತದೆ. ಅಂದರೆ ನಾವು ನಮ್ಮ ಮನೆಗೆ ಈಗ ತುಂಬ ಜನ ಬಂದಿರ್ತಾರೆ. ಈಗ ನಮಗೆ ಮನುಷ್ಯರಿಗೆ ದೃಷ್ಟಿ ಬಿದ್ದ ಹಾಗೆ ದೇವರಿಗೆ ಸಹ ದೃಷ್ಟಿ ಬೀಳ್ತದೆ. ಹಾಗೆ ನೀವು ಒಂದು ಕೆಂಪು ನೀರನ್ನು ತೆಗಿಬೇಕಾಗ್ತದೆ ದೇವರಿಗೆ. ಅದರ ನಂತರ ನೀವು ಕಳಸ ಸ್ವಲ್ಪ ಅಲ್ಲಾಡಿಸಿದ್ರೆ ಸಾಕು, ತುಂಬ ಅಲ್ಲ, ಸ್ವಲ್ಪ ಲೈಟಾಗಿ ನೀವು ಅದೇ ದಿನ ವಿಸರ್ಜನೆ ಮಾಡು. ಇಲ್ಲ ಅಂತೇಳಿದರೆ ನೆಕ್ಸ್ಟ್ ಡೇ ಒಂದು ಆರತಿ ಮಾಡಿ ನೀವು ವಿಸರ್ಜನೆ ಮಾಡಿ. ವಿಸರ್ಜನೆ ಮಾಡಿದ ನಂತರ ಆ ನೀರುಂಟಲ್ಲ ಇಡೀ ಮನೆಗೆ ನೀವು ಪ್ರೋಕ್ಷಣೆ ಮಾಡಬೇಕು. ಹಾಗೆಯೇ ಇನ್ನೊಂದಂತೇಳಿದರೆ, ನೀವೀಗ ಶುಕ್ರವಾರ ಪೂಜೆ ಮಾಡ್ತೀರಲ್ಲ, ಆಗ ಲಕ್ಷ್ಮೀ ಆ ತಾಯಿಯ ಅಷ್ಟೋತ್ತರ ಹೇಳಿ ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಒಂದು ವೀಳ್ಯದೆಲೆ, ಒಂದು ಎರಡು ವೀಳ್ಯದೆಲೆ ಇಟ್ಕೊಳ್ಳಿ. ವೀಳ್ಯದೆಲೆ ಇಟ್ಟು ಅದರ ಮೇಲೆ ನೀವು ಅಷ್ಟೋತ್ತರ ಹೇಳಿ ಅಂದರೆ ಕುಂಕುಮ ಹಾಕ್ತಾ ಹೋಗಿ. ಆ ಕುಂಕುಮ ಉಂಟಲ್ಲ, ನೀವೇ ಹಚ್ಚಿ, ನೀವು ನಿಮ್ಮ ಮನೆಯವರು ಅಥವಾ ಮಕ್ಕಳು, ಹೀಗೆ ನಿಮ್ಮ ಮನೆಯವರೇ ಹಚ್ಕೊಳ್ಬೇಕು. ಬಂದವರಿಗೆ ಅದನ್ನು ಕೊಡಲಿಕ್ಕೆ ಹೋಗಬೇಡಿ. ಆ ಕುಂಕುಮನ ನೀವು ದೇವರ ಮನೆಯಲ್ಲಿಟ್ಟು ದಿನಾ ಹಚ್ಕೊಳ್ಳಿ ಆ ಕುಂಕುಮನ. ಅದೊಂದು ನನಗೆ ಯಾವಾಗ ಮರ್ತೋಯಿತು, ಇದನ್ನು ನೀವು ಮಾಡಲೇಬೇಕು.
ವರಮಹಾಲಕ್ಷ್ಮಿ ಹಬ್ಬದ ದಿನ ಇದನ್ನು ಒಂದು ನೆನಪಲ್ಲಿ ಮಾಡ್ಕೊಳ್ಳಿ. ಅಷ್ಟು ಇದು ಕುಂಕುಮಾರ್ಚನೆ ಒಂದು ಮಾಡಲೇಬೇಕಾಗ್ತದೆ. ನೀವು ಕಲಶ ಒಂದು ಇದು ಸ್ಥಾಪನೆ ಮಾಡೋಕ್ಕಿಂತ ಮೊದಲು ಇದು ಹರಿವಾಣದಲ್ಲಿ ನೀವು ಅಕ್ಕಿ ಹಾಕ್ತಿರಲ್ಲ, ಅಕ್ಕಿ ಕಳಸ ಇಡಿ. ಕಳಸಕ್ಕೆ ಹೇಳಿದ್ನಲ್ಲ, ಕಳಸ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮ ಆಮೇಲೆ ನೀರು ಅದರಲ್ಲಿ ತುಂಬಿ ಅದರಲ್ಲಿ ನೀವು ಅರಿಶಿನ ಕುಂಕುಮ ಎಲ್ಲ ಹಾಕಿ ಕಾಯಿನ್ ಹಾಕಿ ಆಮೇಲೆ ಅಡಿಕೆ ಅಥವಾ ನೀವು ಇದು ಡ್ರೈ ಫ್ರೂಟ್ಸ್ ಸಹ ಹಾಕ್ಬೋದು ಅದರಲ್ಲಿ. ಅದನ್ನೆಲ್ಲ ಹಾಕಿ ಅರಿಶಿನ ಹಚ್ಚಿದ ತೆಂಗಿನಕಾಯಿಯನ್ನು ಅದರ ಮೇಲೆ ನೀವಿಟ್ಟು ಪ್ರತಿಷ್ಠಾಪನೆ ಮಾಡಿಕೊಳ್ಬೇಕು. ಒಂದೊಂದು ಇದರಲ್ಲಿ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಳ್ತಾರೆ. ಇದೊಂದು ಇಂಪಾರ್ಟೆಂಟ್ ಅಂತ ಹೇಳಿದರೆ, ಈಗ ನಾವು ವರಮಹಾಲಕ್ಷ್ಮಿ ಹಬ್ಬ ಮಾಡ್ತೇವಲ್ವ, ವರಮಹಾಲಕ್ಷ್ಮಿ ಹಬ್ಬದ ದಿನ ನಾವು ಒಂದು ಮಂತ್ರವನ್ನು ಪಠಿಸಬೇಕು. ನಾನು ಹೇಳ್ತೇನೆ ನೋಡಿ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀ ಭಯೋ ನಮಃ. ಈ ಮಂತ್ರನ ಪಠಿಸೋದನ್ನು ಮರಿಬೇಡಿ. ಇದನ್ನು ನೀವು ಖಂಡಿತವಾಗಲೂ ಹೇಳ್ತಾ ಬನ್ನಿ, ಇದರಿಂದ ಸಹ ತುಂಬ ಒಳ್ಳೆಯದಾಗ್ತದೆ. ನೀವು ಆದಷ್ಟು ಗುರುವಾರವೇ ಕ್ಲೀನ್ ಮಾಡ್ಕೊಳ್ಳೋದು ಅಂಥದ್ದೆಲ್ಲ ನೀವೆಲ್ಲ ರೆಡಿ ಮಾಡಿಟ್ಕೊಂಡ್ರೆ ನಿಮಗೆ ಶುಕ್ರವಾರ ಬೆಳಿಗ್ಗೆ ಬೇಗ ಎದ್ದು ಮಾಡಲಿಕ್ಕೆ ಈಸಿ ಆಗ್ತದೆ. ಅಂದರೆ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಸ್ವಲ್ಪ ನೆಲ ಎಲ್ಲ ಒರೆಸಿ ರಂಗೋಲಿ ಹಾಕಿ ನೀವು ಮಾವಿನ ತೋರಣ ಕಟ್ಟೋದಿದ್ರೆ ಅದನ್ನು ಸಹ ಮಾಡ್ಕೊಳ್ಬೋದು, ನೈವೇದ್ಯ ಅದೆಲ್ಲ ಮಾಡ್ಕೊಳ್ಬೇಕಾಗ್ತದಲ್ಲ. ಹಾಗೆ ಅಂದರೆ ಅರ್ಧಕ್ಕರ್ಧ ಕೆಲಸ ನೀವು ಗುರುವಾರವೇ ಮಾಡಿ ಇಟ್ಕೊಂಡ್ರೆ ನಿಮಗೆ ಶುಕ್ರವಾರಕ್ಕೆ ಈಸಿ ಆಗ್ತದೆ. ದೇವರಿಗೆ ಹಾಕ್ಲಿಕ್ಕಂತಲೇ ನೀವು ಹೂವು ಸಪ್ರೇಟ್ ಮಾಡಿ ಇಟ್ಕೊಳ್ಳಿ, ಮತ್ತು ಬಂದವರಿಗೆ ಕೊಡ್ಲಿಕ್ಕಂತಲೇ ಒಂದು ಬಿಡಿ ಬಿಡಿ ಹೂವು ಅದನ್ನು ಒಂದು ಸಪ್ರೇಟ್ ನೀವು ಪ್ಲೇಟಲ್ಲಿ ಹಾಕಿಟ್ಕೊಳ್ಬೇಕಾಗ್ತದೆ. ಮತ್ತು ಬಂದವರಿಗೆ ಕೊಡ್ಲಿಕ್ಕಂತಲೇ ನೀವು ಬ್ಲೌಸ್ ಪೀಸು ಬಳೆ ಅದೆಲ್ಲ ಒಂದು ಸೆಟ್ ಸೆಟ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಆಗ ಕೊಡಲಿಕ್ಕೆ ಅಂದರೆ ಅರಿಶಿನ ಕುಂಕುಮಕ್ಕೆ ನಾವು ಕರೆದೇ ಕರಿತೇವಲ್ವ, ಆಗ ಅದು ತುಂಬ ಈಸಿ ಆಗ್ತದೆ. ಆ ಥರ ಎಲ್ಲ ಮಾಡಿ ಇಟ್ಕೊಂಡ್ರೆ. ಕಳಸಕ್ಕೆ ನೀವು ಇದು ನಾನು ಬಿಗ್ನರ್ಸಿಗೆ ಹೇಳ್ತಾ ಇರೋದು, ಸ್ಟೀಲಿದಾಗಲಿ ಅಲ್ಯೂಮಿನಿಯಮು ಅಂಥದ್ದೆಲ್ಲ ಯಾವುದು ನೀವು ಉಪಯೋಗಿಸ್ಕೊಳ್ಳಿಕ್ಕೆ ಹೋಗಬೇಡಿ. ತಾಮ್ರದ್ದು ತುಂಬ ಒಳ್ಳೆಯದು, ಅಥವಾ ಬೆಳ್ಳಿದಿದ್ದರೆ ಬೆಳ್ಳಿಯ ಇದು ಕಳಸನ ನೀವು ಇಟ್ಕೊಳ್ಬೋದು. ಎರಡರಲ್ಲಿ ಯಾವುದು ನಿಮಗೆ ಅನುಕೂಲಕ್ಕಾದ ಹಾಗೆ. ನಾನು ತಾಮ್ರದ್ದು ಕಳಸನ ಇಟ್ಕೊಳ್ಳೋದು. ನೀವು ಬೇಕಾದರೆ ಸ್ವಲ್ಪ ದೊಡ್ಡದು ಸಹ ಇಟ್ಕೊಳ್ಬೋದು, ಚಿಕ್ಕದು ಸಹ ಇಟ್ಕೊಳ್ಬೋದು. ಚಿಕ್ಕದು ಇಟ್ಕೊಂಡ್ರೆ ಸ್ವಲ್ಪ ತೆಂಗಿನಕಾಯಿದು ಗಾತ್ರ ಸ್ವಲ್ಪ ಚಿಕ್ಕದು ಇಟ್ಕೊಳ್ಬೇಕಾಗ್ತದೆ ಅದರ ಮೇಲೆ. ಇದು ನೀವೇನಾದರೂ ಕಳಸದಲ್ಲಿ ಅಕ್ಕಿಯನ್ನು ಹಾಕಿಟ್ಟಿದ್ರೆ ನೀವು ಅಕ್ಕಿಯನ್ನು ನಾವು ಈಗ ಸ್ಟೋರ್ ಮಾಡಿ ಇಟ್ಕೊಳ್ತೇವಲ್ವ, ಅದಕ್ಕೆ ಸ್ವಲ್ಪ ನೀವು ಹಾಕಿಟ್ಕೊಳ್ಬೋದು. ಒಂದು ವೇಳೆ ನೀವು ಆ ಅಕ್ಕಿಯಿಂದ ಸ್ವೀಟನ್ನು ಮಾಡಿ ತಿನ್ನಬೇಕಾಗ್ತದೆ. ನೀವು ನಾನ್ ವೆಜ್ ಎಲ್ಲ ಮಾಡಿದರೆ ಆ ಅಕ್ಕಿಯನ್ನು ಉಪಯೋಗಿಸ್ಲಿಕ್ಕೆ ಹೋಗಬೇಡಿ. ಆದಷ್ಟು ನೀವು ಅದರಲ್ಲಿ ಸ್ವೀಟ್ ಮಾಡ್ಕೊಳ್ಳಿಕ್ಕೇ ಪ್ರಯತ್ನ ಪಡಿ. ಮಹಾಲಕ್ಷ್ಮಿ ಹಬ್ಬ ಮಾಡಲಿಕ್ಕೆ ಮುಖ್ಯ ಕಾರಣ ಅಂದರೆ ಒಂದು ನಮಗೆ ತಾಯಿಯ ಆಶೀರ್ವಾದ ಸಿಗಬೇಕಂತೇಳಿ. ಈ ವ್ರತನ ಮಾಡಲಿಕ್ಕೆ ಯಾವುದೇ ಥರದೊಂದು ಕಟ್ಟುನಿಟ್ಟಿನ ನಿಯಮಗಳೇನಿಲ್ಲ. ಮತ್ತು ಅಂದರೆ ವರಮಹಾಲಕ್ಷ್ಮಿಯ ದೇವಿಯನ್ನು ಒಂದು ಖುಷಿ ಪಡಿಸ್ಲಿಕ್ಕೆ ನಮಗೆ ಅವಳ ಆಶೀರ್ವಾದ ಬೇಕಲ್ವ, ಹಾಗಾಗಿ ಮನಸ್ಪೂರ್ವಕವಾಗಿ ನಾವು ಆ ಪೂಜೆಯನ್ನು ಮಾಡ್ಕೊಳ್ಬೇಕು. ಮೇನು ಮನಸ್ಸು ಶುದ್ಧವಾಗಿರಬೇಕು. ಮತ್ತು ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಅಷ್ಟು ಮಾತ್ರ. ಆ ತಾಯಿ ಏನು ಕೇಳಲಿಲ್ಲ, ಆಡಂಬರ ಪೂಜೆ ಮಾಡಿ ಹಾಗಂತ ಏನು ಕೇಳಲಿಲ್ಲ. ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಉಂಟು ಅಷ್ಟು ಸ್ವಚ್ಛ ಮನಸ್ಸಿನಿಂದ ನಾವು ಮಾಡಬೇಕಾಗ್ತದೆ. ಒಂದು ವೇಳೆ ನಿಮಗೆ ವರಮಹಾಲಕ್ಷ್ಮಿ ದಿನ ನಿಮಗೆ ಹಬ್ಬ ಮಾಡಲಿಕ್ಕೆ ಆಗಲಿಲ್ಲ ಹೇಳಿದರೆ, ನೀವೆಲ್ಲ ರೆಡಿ ಮಾಡಿಟ್ಟು ನಿಮ್ಮ ಹತ್ರ ಆಗಲೇ ಇಲ್ಲ, ಏನು ಮಾಡೋದಪ್ಪ ಅಂತ ಹೇಳ್ಕೊಳ್ಳುವಾಗ ನೀವು ಅದನ್ನೆಲ್ಲ ರೆಡಿ ಮಾಡಿ ಇಟ್ಟಿರ್ತೀರಲ್ವ, ನಿಮ್ಮ ಹಸ್ಬೆಂಡ್ ಕೈಲಿ ನೀವು ಅದನ್ನು ಪೂಜೆ ಮಾಡಿಸ್ಕೊಳ್ಬೋದು. ಅಥವಾ ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳೇನಾದರೂ ಇದ್ದರೆ, ಹುಡುಗಿಯರಿದ್ದರೆ ಅವ್ರ ಹತ್ರ ಸಹ ನೀವು ಪೂಜೆಯನ್ನು ಮಾಡಿಸ್ಬೋದು. ಒಂದು ಕುಂಕುಮಾರ್ಚನೆ ಮಾಡಿದ್ದು ಕುಂಕುಮನ ಯಾರಿಗೆ ಹಚ್ಚಲಿಕ್ಕೆ ಕೊಡ್ಬೇಕು ಅಂದರೆ ನೀವು, ನಿಮ್ಮ ಗಂಡ ಅಥವಾ ಮಕ್ಕಳು ಅಷ್ಟೇ ಹಚ್ಕೊಳ್ಬೇಕು. ಹಾಗೆಯೇ ಆ ಸೀರೆ ಸಹ ಯಾರಿಗೆ ಕೊಡಲಿಕ್ಕೆ ಹೋಗಬೇಡಿ. ನನಗೆ ಗೊತ್ತಿರುವಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಿ. ಮತ್ತು ವಿಡಿಯೋ ಹೇಗಿದ್ದಲ್ಲಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ನೋಡಿದ್ದಕ್ಕೆ thank you.